Hi friends, welcome back to my YouTube channel. ನಾನು ನೋಡಿರಿ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಬದ್ನಿಕಾಯಿ ಅಡುಗೆ ಮಾಡ್ತಾಯಿದ್ದೀನಿ ನೋಡಿರಿ. ಅದನ್ನು ಹೆಂಗೆ ಮಾಡೋದಂತ ಹೇಳ್ತೀನಿ ಬನ್ನಿರಿ. ಮೊದಲಿಗೆ ನೋಡಿರಿ ಬದ್ನಿಕಾಯಿ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಇಟ್ಕೋಬೇಕು. ಯಾವ ಥರ ಅಂತ ತೋರಿಸ್ತಿದ್ದೀನಿ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿರಬೇಕು. ಅದಾದಮೇಲೆ ಅದಕ್ಕೆ ಟೊಮೊಟೊ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಇಷ್ಟಿದ್ರೆ ಸಾಕು. ಹಾಗೆ ಶೇಂಗದ ಕುಟ್ಟವನ್ನು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಖಾರ ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಥರ ಗಟ್ಟಿಯಾಗಿರಬೇಕು ನೋಡಿ, ಈ ಥರ ಹಾಕಬೇಕು. ಈಗ ಆದಮೇಲೆ ಬದನೆಕಾಯಲ್ಲಿ ಹೆಂಗೆ ತುಂಬೋದಂತ ತೋರಿಸ್ತಿದೆ ನೋಡಿ. ಈ ಥರ ತುಂಬ್ಕೊಳ್ಳಿ. ನಾನೊಂದು ನಾಲ್ಕನ್ನು ತುಂಬಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ತುಂಬ್ಕೊಳ್ಳಿ ನೋಡಿ. ಈ ಥರ ಒಂದೊಂದಾಗಿ ತುಂಬಿಕೊಂಡು ತೋರಿಸ್ತಾ ಇದ್ದೀನಿ. ಈ ಥರ ತುಂಬ್ಕೊಂಡಾದಮೇಲೆ ಎಲ್ಲವನ್ನು ತುಂಬಿ ಇಟ್ಕೊಂಡಿದ್ದೀನಿ ಒಂದು ಕಡೆ. ಅದಾದಮೇಲೆ ಈಗ ಪಾಣೆ ಹಾಕೋದು ಹೇಳ್ತೀನಿ ನೋಡಿ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊರಿ, ಅದರಲ್ಲಿ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋರಿ. ಅದಾದಮೇಲೆ ಕರಿಬೇವು ಮತ್ತು ಉಳ್ಳಾಗಡ್ಡಿ ಹಾಕೋರಿ. ಅದಾದಮೇಲೆ ಟೊಮೊಟೊ ಮತ್ತು ಅಂತೂ ಕೊತ್ತಂಬರಿ ಹಾಕೋರಿ, ಸ್ವಲ್ಪ ಅರಿಶಿಣ ಹಾಕ್ಕೊಳ್ರಿ. ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ಹಿಂಗೆ ತಿಳ್ಕೊಂಡು ನೋಡಿರಿ, ಸ್ವಲ್ಪ ಉಮ್ಗೊಯ್ಯನ ಅದಕ್ಕೆ ಬದ್ನಿಕಾಯಿ ಅಡುಗೆಯನ್ನು ಹಾಕ್ತಾಯಿದ್ದೀನಿ ನೋಡಿ, ತುಂಬಿರುವಂತಹದ್ದು ನೋಡಿ. ಚೆನ್ನಾಗಿ ಕಲಿಸ್ಕೊಳ್ಳಿ ಪಾಣೆಯನ್ನು ನೋಡಿ. ಈ ಥರ ಕಲಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ ನೋಡಿ, ಯಾಕಂದರೆ ಚೆನ್ನಾಗಿ ಕುದೀತದೆ. ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ ಸಾಕು. ಅದನ್ನು ಐದು ನಿಮಿಷ ಕುದಿಸ್ಬೇಕು ನೋಡಿರಿ. ಕುದಿಸೋದಾಗನ ನೋಡಿರಿ ಈ ಥರ ಆಗಿದೆ. ಈಗ ಬದ್ನಿಕಾಯಿ ಅಡ್ಗೈ ರೆಡಿ ನೋಡಿರಿ.